ಗೆಲ್ಲುವಂಥ ನಿಟ್ಟಿನಲ್ಲಿ ತಗೊಂಡೋಗಿರ್ತಕ್ಕಂಥ ಶಾಸಕರು ಇವತ್ತಿನ ದಿನ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಮತ್ತೊಮ್ಮೆ ನಮ್ಮ ಆನಂದ್ ರೆಡ್ಡಿ ಅಣ್ಣವರು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ, ಏನು ಎರಡೂ ಕಡೆ ಉಸ್ತುವಾರಿ ತಗೊಂಡಿದ್ರು. ಬಹುಶಃ ಅವರ ಒಂದು ಕೆಲಸ ಹಗಲೆಲ್ಲ ನಮ್ಮ ಹತ್ರ ಮಾತಾಡೋದು, ಇಡೀ ರಾತ್ರಿ ಎಲ್ಲ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೋಸ್ಕರ ದುಡ್ದಿರ್ತಕ್ಕಂಥದ್ದು ಭಾಳ ಅವರ ಶ್ರಮ ಇದೆ. ಆ ಒಂದು ಶ್ರಮ ಇವತ್ತಿನ ದಿನ ಫಲ ಕೊಟ್ಟಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಸುಮಾರು ಕಡೆ ನೋಡಿದ್ದೀನಿ, ಕೆಲವರೆಲ್ಲ ಪಾಪ ಇದ್ದಾರೆ, ಅದೆಲ್ಲ ಬಿಟ್ಬಿಡ್ಬೇಕು. ಅದೆಲ್ಲ ಬಿಟ್ಟು ನ್ಯಾಯವೇ ಕೆಲಸ ಮಾಡ್ಕೊಂಡೋಗಿ. ಯಾರೋ ಏನೋ ಮಾಡ್ತಾರೆ, ಯಾರೋ ಏನೋ ಹೇಳ್ತಾರೆ ಅಂತಂದ್ರೆ ಅವೆಲ್ಲ ಮಾಡ್ಲಿಕ್ಕೆ ಹೋದರೆ ಅದು ಬೇರೆ ರೀತಿ ಹೋಗುತ್ತೆ. ದಯವಿಟ್ಟು ಅದಕ್ಕೆಲ್ಲ ಆಸ್ಪದ ಕೊಡಬೇಡಿ. ಚಂದ್ರಣ್ಣ ಆಮೇ ಇವತ್ತಿನ ದಿನ ಎಲ್ಲರ ಸಹಕಾರದಿಂದ ಪ್ರತ್ಯಕ್ಷ ಪರೋಕ್ಷವಾಗಿ ಏನು ನನಗಾಗಿ ದುಡಿದು ನನ್ನನ್ನು ಇವತ್ತಿನ ದಿನ ನಿರ್ದೇಶಕರ ಮಾಡಿದ್ದೀರಿ. ಮೊಟ್ಟ ಮೊದಲಿಗೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಮುಖ್ಯವಾಗಿ ನಮ್ಮ ಮಿಟ್ಟಳ್ಳಿ ಬಾಬಣ್ಣವರು ಮೇಲೆ ಬರಬೇಕು. ಇವತ್ತಿನ ದಿನ ಈ ಈ ಒಂದು ಕಾರ್ಯಕ್ರಮ ನಡಿಬೇಕಂದ್ರೆ ಮುಖ್ಯ ಕಾರಣಕರ್ತರು ನಮ್ಮ ಶಾಸಕರು. ಶಾಸಕರು ತೆಗೆದುಕೊಂಡಂಥ ಒಂದು ನಿರ್ಣಯ, ಅವ್ರು ತಗೊಂಡಿರ್ತಕ್ಕಂಥ ಒಂದು ಸೀರಿಯಸ್ ಆಗಿ ಏನು ಕೆಲಸ ಮಾಡಿದ್ರು, ಎಲ್ಲ ರೀತಿಯಲ್ಲಿನೂ ಇವತ್ತಿನ ದಿನ ಮುಳಬಾಗಿಲಕ್ಕೆ ಎರಡಕ್ಕೆ ಎರಡೂ ಗೆಲ್ಲಲಿಕ್ಕೆ ಮುಖ್ಯ ಕಾರಣಕರ್ತರಾಗಿದ್ದಾರೆ ನಮ್ಮ ಶಾಸಕರು. ಅದೇ ರೀತಿ ಡಿ ಸಿ ಸಿ ಬ್ಯಾಂಕ್ನು ಸಹ ಗೆಲ್ಲುವಂಥ ನಿಟ್ಟಿನಲ್ಲಿ ತಗೊಂಡೋಗಿರ್ತಕ್ಕಂಥ ಶಾಸಕರು ಇವತ್ತಿನ ದಿನ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಅದೇ ರೀತಿ ನಮ್ಮ ಮೊನ್ನೆನೇ ಹೇಳಿದ್ದೀನಿ, ನಮ್ಮ ಕಾಣಿಯಲ್ಲಿ ನಾಗರಾಜಣ್ಣವರು, ನಾನು ನಿರ್ದೇಶನ ಹಾಕ್ಬೇಕಂದ್ರೆ ಅವರು ಏನು ಮೊದಲು ಬುನಾದಿ ಹಾಕಿದ್ರು, ಅದು ಇವತ್ತಿನ ದಿನ ಫಲ ಕೊಡುತ್ತು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಮತ್ತೊಮ್ಮೆ ನಮ್ಮ ಆನಂದ್ ರೆಡ್ಡಿ ಅಣ್ಣವರು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ, ಏನು ಎರಡೂ ಕಡೆ ಉಸ್ತುವಾರಿ ತಗೊಂಡಿದ್ರು. ಬಹುಶಃ ಅವರ ಒಂದು ಕೆಲಸ ಹಗಲೆಲ್ಲ ನಮ್ಮ ಹತ್ರ ಮಾತಾಡೋದು, ಇಡೀ ರಾತ್ರಿ ಎಲ್ಲ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೋಸ್ಕರ ದುಡಿದಿರ್ತಕ್ಕಂಥದ್ದು ಭಾಳ ಅವರ ಶ್ರಮ ಇದೆ. ಆ ಒಂದು ಶ್ರಮ ಇವತ್ತಿನ ದಿನ ಫಲ ಕೊಟ್ಟಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಭರತ್ ರೆಡ್ಡಿ ಅವರು, ನಮ್ಮ ಆನಂದ್ ಅವ್ರ ತಮ್ಮ ಮಗ ಸಾರಿ ಮಗ ಅವರು ಎಷ್ಟು ಟೆನ್ಷನ್ ತಗೊಂಡು ನಮಗಾಗಿ ದುಡ್ದಿದ್ದಾರೆ ಅಂತಂದರೆ ಬಹುಶಃ ಅವೆಲ್ಲ ಹೇಳಲಿಕ್ಕಾಗೋಲ್ಲ. ಅದೇ ರೀತಿ ನಮ್ಮ ಎಮ್ ಆರ್ ಮುರಳಿಯವರು ಸಹ ಅದೇ ಕೆಲಸ ಮಾಡಿದ್ರು. ನಮ್ಮ ಶ್ರೀನಿವಾಸ ರೆಡ್ಡಿ ಹಗಲಿರುಳು ರಾತ್ರಿ ಎಲ್ಲ ನನ್ನ ಜೊತೆ ಇರೋರು. ನಮ್ಮ ಶೀನಣ್ಣವರು, ನಮ್ಮ ಕೆ ಪಿ ಟ್ರಾವೆಲ್ಸ್ ಪ್ರಭಾಕರಣ್ಣವರು, ನಮ್ಮ ಮುಖ್ಯವಾಗಿ ನಮ್ಮ ಗೊಲ್ಲದಲ್ಲಿ ಜಗದೀಶ್ ಎಲ್ಲ ಉಸ್ತುವಾರಿಯಲ್ಲಿ ಹೈದರಾಬಾದ್ ಕರ್ಕೊಂಡು ಹೋಗ್ಲಿಕ್ಕೆ ಅವ್ರಿಗೆ ಪೂರ್ತಿ ಜವಾಬ್ದಾರಿಯನ್ನು ಕೊಟ್ಟಿದ್ವಿ. ಆ ಒಂದು ಜವಾಬ್ದಾರಿಯನ್ನು ಪರಿಪೂರ್ಣವಾಗಿ ಮುಗಿಸ್ಕೊ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಒಳ್ಳೆಯ ರೀತಿಯಲ್ಲಿ ನಮಗೆ ಅನುಕೂಲ ಮಾಡಿಸ್ಕೊಟ್ಟಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಬಯಸ್ತೀನಿ. ನಮ್ಮ ಹಿರಿಯರಾದಂಥ ಶಂಕರಣ್ಣವರು, ನಮ್ಮ ಮುನ್ಶಾಮ್ ಗೌಡರು, ಮುಖ್ಯವಾಗಿ ನಮ್ಮ ಡಿ we are Raghu ಅವರು ಅಷ್ಟೇ ರಾತ್ರಿ ಹಗಲು ದುಡಿದಿದ್ದಾರೆ. ನಮ್ಮ ಅಶೋಕ್ ಅವರು, ನಮ್ಮ ಶಂಕರಪ್ಪ ಅವರು, ನಮ್ಮ ಪೆದ್ದೂರು ವರದಣ್ಣವರು, ಇನ್ನು ಎಲ್ಲ ಅಧ್ಯಕ್ಷರು ಸುಮಾರು ಜನ ಇದ್ದಾರೆ. ಬಹುಶಃ ಅವರೆಲ್ಲ ನಮ್ಮ ಮುಖ್ಯವಾಗಿ ನಮ್ಮ ರಘುಪತಿ ರೆಡ್ಡಿ ಅವರು, ಅವರು ಸಹ ರಾತ್ರಿ ಹಗಲು ಇರು ಅನ್ನೋದೇ ಇವತ್ತು ದಿನ ಈ ಒಂದು ಕಾರ್ಯಕ್ರಮ ನಡೆಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದನ್ನು ಹೇಳ್ತೀನಿ, ಇಷ್ಟು ದಿನ ಏನು ನಡೀತೋ ಚುನಾವಣೆ ನಡೀತು. ಮುಂದಿನ ದಿನಗಳಲ್ಲಿ ಏನು ಪಕ್ಷಾತೀತವಾಗಿ ಎಲ್ಲರ ಒಂದು ಸಹಕಾರದ ಮೇರೆಗೆ ನಮ್ಮ ಡೈರಿಗಳನ್ನು ನಡೆಸ್ಕೊಂಡು ಹೋಗುವಂಥ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಜನಗಳಿಗೆ, ರೈತರಿಗೆ, ಬಡವರಿಗೆ ಏನು ಹಾಕುವಂಥವರು ಹಾಲು ಉತ್ಪಾದಕರಿದ್ದಾರೆ. ಬಹುಶಃ ಅವರು ಅವರಿಂದನೇ ಇವತ್ತಿನ ಈ ಒಂದು ಡೈರಿಗಳು ಉಳಿಬೇಕಾದ್ರೆ, ಈ ಒಂದು ಡೈರಿಗಳು ಉಳಿ ಉಳಿಕೆಯಿಂದ ಎಲ್ಲ ರೀತಿಯಲ್ಲೂ ಎಲ್ಲ ಎಲ್ಲ ಸೌಲಭ್ಯಗಳನ್ನು ಪಡೆಯುವಂಥ ಒಂದು ಕೆಲಸ ಎಲ್ರಿಗೂ ಆಗತ್ತೆ. ಮುಖ್ಯವಾಗಿ ಈಗ ಏನು ಕಮಿಟಿಗಳಿದ್ದಾವೆ, ಕಾರ್ಯದರ್ಶಿಗಳಿದ್ದಾರೆ, ಮೊದಲು ರಾಜಕೀಯ ಬಿಟ್ಟುಬಿಡಿ. ರಾಜಕೀಯ ಬಿಟ್ಟುಬಿಟ್ಟು ಏನು ಜನಗಳಿಗೋಸ್ಕರ ದುಡಿತೀರೋ ಬಹುಶಃ ಅದೇ ನಿಮ್ಮ ಹತ್ರ ಮುಂದಿನ ದಿನಗಳಲ್ಲಿ ನಿಲ್ಲೋದು ಅಂತ ನಿಮಗೂ ನಿಮ್ಮ ಫ್ಯಾಮ್ಲಿಗೂ ಒಳ್ಳೇದಾಗತ್ತೆ. ಹತ್ತಾರು ಜನ ನಮ್ಮಿಂದ ಕೆಲಸ ಮಾಡಿದ್ರೆ ಆ ಕೆಲಸದಿಂದ ಎಷ್ಟೋ ಜನ ಬಡವರು ಅದರಿಂದ ಅನ್ನ ತಿನ್ನುವಂಥ ಕೆಲಸ ಆಗ್ತಾ ಇದೆ. ದಯವಿಟ್ಟು ಆ ಅನ್ನ ತಿನ್ನುವ ಜನರಿಗೆ ಮೋಸ ಮಾಡಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ನಾನು ಸುಮಾರು ಕಡೆ ನೋಡಿದ್ದೀನಿ, ಕೆಲವರೆಲ್ಲ ಪಾಪ ಇದ್ದಾರೆ, ಅದೆಲ್ಲ ಬಿಟ್ಬಿಡ್ಬೇಕು. ಅದೆಲ್ಲ ಬಿಟ್ಟು ನ್ಯಾಯವೇ ಕೆಲಸ ಮಾಡ್ಕೊಂಡೋಗಿ. ಯಾರೋ ಏನೋ ಮಾಡ್ತಾರೆ, ಯಾರೋ ಏನೋ ಹೇಳ್ತಾರೆ ಅಂತಂದ್ರೆ ಅವೆಲ್ಲ ಮಾಡ್ಲಿಕ್ಕೆ ಹೋದರೆ ಅದು ಬೇರೆ ರೀತಿ ಹೋಗುತ್ತೆ. ದಯವಿಟ್ಟು ಅದಕ್ಕೆಲ್ಲ ಆಸ್ಪದ ಕೊಡಬೇಡಿ. ಎಲ್ಲರೂ ಎಲ್ಲರ ಒಂದು ಸಹಕಾರದಿಂದ ಏನು ಕಾರ್ಯದರ್ಶಿಗಳಿದ್ದೀರಿ, ಕಮಿಟಿಗಳಿದ್ದೀರಿ, ಎಲ್ಲರೂ ಒಟ್ಟಿಗೆ ಹೋಗೋಣ. ಒಟ್ಟಿಗೆ ಹೋಗಿ ಜನರಿಗೋಸ್ಕರ ಜನರಿಗೋಸ್ಕರ ದುಡಿಯೋಣ. ಈ ಒಂದು ಡೈರಿಯಲ್ಲಿ ಏನು ಜನ ಇವತ್ತಿನ ದಿನ ಪರದಾಡ್ತಿದ್ದಾರೆ, ಎಲ್ಲ ಹೋಯ್ತು, ಎಲ್ಲ ರೇಟ್ಗಳು ಹೋಯ್ತು, ರೈತರು ಕಂಪ್ಲೀಟು ಪಾಪ ಸತ್ತೋಗುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇದೆಲ್ಲ ಏನಾದರೂ ಅಷ್ಟೋ ಇಷ್ಟೋ ಇವತ್ತು ದಿನ ಉಳಿದಿದ್ದಾರೆ ಅಂತಂದರೆ ಇನ್ನು ರೇಷ್ಮೆ ಇಲ್ಲ ಬಿಡಿ, ಅದು ಹೋಯ್ತು. ಉಳಿದಿದ್ದಾರೆ ಅಂತಂದರೆ ಹಾಲು. ಈ ಹೈನುಗಾರಿಕೆಯಲ್ಲಿ ಅವ್ರ ಜನ ಇವತ್ತು ದಿನ ಎಷ್ಟೋ ಜನ ಪಾಪ ಬಡವರು ಜೀವನ ಮಾಡ್ತಿದ್ದಾರೆ. ಅವ್ರಿಗಂತೂ ಕಲ್ಲು ಹಾಕ್ಲಿಕ್ಕೆ ದಯವಿಟ್ಟು ಹೋಗಬೇಡಿ. ಎಲ್ಲರ ಸಹಕಾರದಿಂದ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗೋಣ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಒತ್ತು ಕೊಟ್ಟು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರದಿಂದ ನೋಡ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಾಲ್ಕು ಮಾತು ಆಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ನಾಲ್ಕು ಮಾತು ಮುಗ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.